ಪುತ್ರ ಚತುರ್ಮುಖ ಯಾವೇಶ್ವರನಿಗೆ ಬಸವ ಪುರಾಣ ಮು ಎಂದು ಹೆಸರಿಟ್ಟಿದ್ದನಂತೆ. ಇದು ಒಂದು ಕೇಳಿದ್ರು. ಕಾಡೆ ಬಸವಗೌಡ ಪಾಟೀಲ ಯಾವ ರಾಜ್ಯ ನೆಲಿಸರ ಕೆ ಅಂತೇಳಿ ಒಂದು ಪ್ರಶ್ನೆ ಮಾಡ್ಯಾರ. Full point to full point. ಇದು ಅವ್ರು ಕೇಳಿರ್ತಕ್ಕಂಥ ಎರಡನೇ ಪ್ರಶ್ನೆ ಉತ್ತರ ನಮಗೆ ಸಿಕ್ಕತಿ.
ಓ ಅಣ್ಣ, ಗಪ್ರಿ ಗಪ್ರಿ ಗಪ್ರಿ, ಇಲ್ಲಿ ಹೋಗ್ಲಿ ಗಪ್ರಿ.
ಸ್ವಲ್ಪ ಗದ್ದಲ ಮಾಡಬೇಡ್ರಿ ನೀವು.
ಅವ್ರು ಹೋಗ್ಕಾರ ಗಪ್ರಿ ಅನ್ಕತನ ಅದು.
ಒದರಬಾರ್ದಂಗೆ ಹೇಳ್ತಾರೆ. ಅವರೇ ಕೇಳಿರ್ತಕ್ಕಂಥ ಎರಡನೇ ಪ್ರಶ್ನೆಕ್ಕ ಇದು ಹಾಲು ಮತ್ತ ಅಧ್ಯಯನ ಆಕಾರಗಳಂತಕ್ಕಂಥ ಬುಕ್ಕದೊಳಗ ನಮಗೆ ಉತ್ತರ ಸಿಕ್ಕದ. ಕಾಡೆ ಬಸವಗೌಡ
ಏ ತಮ್ಮ,
ಬಸವಗೌಡ ಪಾಟೀಲ ಯಾವ ರಾಜ್ಯ ಅಂತೇಳಿ ಪ್ರಶ್ನೆ ಕೇಳ್ಯಾರ. ಇಲ್ಲಿ ನಮಗೆ ಇನ್ನೊಂದು ಕಮಿಟಿ ಅವ್ರಿಗೆ ಏನ್ ಹೇಳುದಪ್ಪ ಅಂದ್ರ, ಪ್ರಶ್ನೆ ನೀವು ಎಷ್ಟು ಅಡಕಿರಂದ್ರೆ ಅಷ್ಟು ಅಡಕಿಟ್ಟಿಲ್ಲ. ಎರಡೇ ಅಕ್ಷರ ಅಡಕದವ, ಇಲ್ಲಿ ಅಕ್ಷರ ಮೂರು ಅದಾವ. ಯಾವ ರಾಜ್ಯ ಅಂತ ಕೇಳ್ಯಾರು. ಇಲ್ಲಿ ಬಸವ ಮೂರು ಅಕ್ಷರ ಬರ್ತಾವ, ಅವ್ರು ಎರಡೇ ಅಕ್ಷರ ಅಡಕಿಟ್ಟಾರು. ಅದು ನಮಗ್ ಪ್ರಶ್ನೆ ಸರಿ ಅನ್ಸಿಲ್ಲ. ಆದ್ರೂ ನಮಗ ಅದು ಉತ್ತರ ಸಿಕ್ಕತ್ತೆ ಅನ್ನೋದತ್ತ ಅದ ಪ್ರಶ್ನೆ ಕೂಡ ತಪ್ಪಾಗ್ತದ ನೀವ್ ಹೇಳಿದ ಪ್ರಕಾರ.
ಏ ತಮ್ಮ, ಹಿಂಗ್ಯಾಕೋ?
ಇದೇನು
ಏ ತಮ್ಮ, ಮೈಕ್ ಕಂಡೀಷನ್ ಇಲ್ಲ.
ಕಾಡೆ ಬಸವಗೌಡ ಪಾಟೀಲ ಬಸವರಾಜ ನೆಲ್ಲಿರಸ ಕೆ ಅಂತಕ್ಕಂಥದ್ದು ಅವರು ಕೇಳಿರ್ತಕ್ಕಂಥ ಎರಡನೇ ಪ್ರಶ್ನೆ ಗೊತ್ತ.
ಏ ತಮ್ಮ, ಮೈಕ್ ಇಡೋ ಅಂತಾರ ಶಾಣೆದವ್ರನ್ನ ಕರ್ಕೊಂಬರ್ಲಿ ಇಲ್ಲ ಸೌಂಡ್ ಇಡಾಕ. ಹಲೋ, ಏ ತಮ್ಮ, ಸೌಂಡ್ ಬಿಡ್ತಿಲ್ಲ, ಅಲ್ಲೇ ಬರೋಣ.
ಅಫ್ಜಲ್ಪುರದವರು ಎರಡು ಪ್ರಶ್ನೆಗಳನ್ನ ಹಾಲಶಿರಗೂರವ್ರಿಗೆ ಮಾಡಿದ್ರು. ಅದರ ಪೈಕಿ ಎರಡನೇ ಸವಾಲ ಸರಿ ಐತಂತ ಈ ಮ್ಯಾಲಿನವ್ರು ಒಪ್ಕೊಂಡಾರ. ಇವ್ರ ತಕರಾರು ಏನೈತಪ್ಪ ಅಂತ ಕೇಳಿದ್ರೆ, ನಾವು ಪ್ರಶ್ನೆ ಹಾಕುವ ಹೊತ್ನ್ಯಾಗ ದಯವಿಟ್ಟು ತಪ್ಪು ಮಾಡಬೇಡ್ರಿ ಅಂತ ಮಾತು ಹೇಳಿದ್ದೆವು. ಇನ್ನು ನಾವು ಒತ್ತು ಕೊಟ್ಟಿಲ್ಲ, ದೀರ್ಘ ಹಾಕಿಲ್ಲ ಅಂದ್ರೆ ನಮಗ ಸಂಬಂಧ ಇಲ್ಲ. ವ್ಯಾಕರಣಬದ್ಧವಾಗಿ ಅಡಕ ಮಾಡಬೇಡ್ರಿ, ಅಕ್ಷರ ವೈಸ್ವಾಗಿ ಅಡಕ ಮಾಡ್ರಿ ಅಂತ ನಾವು ಹೇಳಿದ್ದೆವು. ಈಗ ಅವರು ಯಥಾ ಪ್ರಕಾರ ಪ್ರಶ್ನೆ ಹಾಕ್ಯಾರ, ನೀವು ಉತ್ತರ ಕೊಟ್ಟಿರಿ, ಸರಿ ಅಂತ ಅವ್ರು ಒಪ್ಕೊಂಡಾರ.
ಇದನ್ನ ವ್ಯಾಕರಣಬದ್ಧವಾಗಿ ಇವ್ರು ಅಡಕ್ ಮಾಡ್ಯಾರು, ಅಕ್ಷರಬದ್ಧವಾಗಿ ನಾ ಹೇಳಿದ್ದೆ, ಅಕ್ಷರವೈಸ್ ಅಡಕ್ ಮಾಡಿಲ್ಲ. ಅದಕ್ಕೆ ಇದನ್ನ ನಾವು ನೆಕ್ಸ್ಟ್ ವಿಚಾರ ಮಾಡ್ತೀವಿ. ಈಗ ನೀವು ಉಳಿದಿರ್ತಕ್ಕಂಥ ಇನ್ನೊಂದು ಸವಾಲ್ ಏನಂತಾರಲ್ಲ ಅವರು, ಅದು ಸಿಕ್ಕಿಲ್ಲ ನಿಮಗೆ, ಸಿಕ್ಕಿಲ್ಲ. ನೀವು ಹಾಕಿರ್ತಕ್ಕಂಥ ಬುಕ್ಕ ತಗೊಂಡು ನೀವು ಬರ್ರಿ, ಅವರಿಗೆ ಸವಾಲ್ ಸಿಕ್ಕಿಲ್ರಿ. ನೀವು ಹಾಕಿರ್ತಕ್ಕಂಥ ಬುಕ್ ತಳ ತೊಗೊಂಬರ್ರಿ, ಈ ಕಾರ್ಯಕ್ರಮ ನಡೀಲ್ರಿ. ಈಗ ಏನ್ ಮಾಡ್ರಿ, ಮತ್ತೆ ಎರಡು ಪ್ರಶ್ನೆ ಮಾಡ್ಬೇಕು ನೀವು. ಏನು 60 ಬುಕ್ಕಿನ ಹೆಸರು ಹೇಳೈತಲ್ಲ, ಅದ್ರಾಗ ಒಂದು, ಇನ್ನೊಂದ್ ಏನೈತಲ್ಲ, ಬೇಕಾದ್ರೆ ಅದ್ರಾಗಿಂದ ಮಾಡ್ರಿ, ಬೇಕಾದ್ರೆ 60 ಬುಕ್ಕ ಬಿಟ್ಟು ಅದ್ರ ಮಾಡ್ರಿ.
ನೀವು ಹೇಳ್ದಂಗ 60 ಲಿಸ್ಟ್ ಒಳಗೆ ಎರಡು ಮಾಡಿದೇವೆ. ಈಗ ಈಗ ಮೂರು ಕ್ಲಿಯರ್ ಆಗಿ ಹೋತಲ್ರಿ. ಮುಂದಿನ ಸಂಧಿಗೆ ಅದೊಂದು ಅದೊಂದು ಮೇಡಮ್. ಈ ಸಲ ಎರಡು ಖುಲ್ಲಾ ಮಾಡಮ್ ಸರ್ ಲಿಸ್ಟ್ ಬಿಟ್ಟು. ಸರ್ ಹಂಗಂದ್ರೆ ಹಂಗ್ರಿ ಸರ್, ನಾವು ನಿಮ್ಮ ರೂಲ್ಸಿಗೆ ಒಪ್ಕೊಂಡೇವಿಲ್ರಿ.
ಈಗ
ಹೇಳ್ರಿ, ದೈವಪ್ಪ ಆಯ್ತಂದ್ರೆ ದೇವ್ರಿದ್ದಂಗ. ಇವತ್ತು ನಾವು ನಿಮ್ಮ ಮೂರ್ ತನ ಬಂದೇವಪ್ಪ ಅಂತಂದ್ರ ಇದು ಗುರು ಹಿರಿಯರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗ ನಾವು ದಾಟ ಬಿಡ ತಿಳ್ಕೊಂಡು ಒಪ್ಕೊಂಡಿನಿ. ಇವತ್ತು ನಿಮ್ಮ ಮನಿ ಮಗ ಇಲ್ಲಪ್ಪ, ನಮ್ಮ ಗೆರಿ ನೀ ಹಾಕಿರ್ತಕ್ಕಂಥ ಗೆರಿ ದಾಟಿಲ್ಲ, ನಾ ಹೇಳ್ದಂಗೆ ನೀ ಮಾಡಿ ಅಂದ ಬಳಕ ನೀ ಹೇಳಿರ್ತಕ್ಕಂಥ ಸವಾಲ್ ಎರಡು ನೀ ಬುಕ್ನ್ಯಾಗ ಹಾಕಂದ್ರ ನನ್ನ ಬುಕ್ನ್ಯಾಗ ನಾ ಹಾಕ್ತೀನಿ
ನೋಡ್ರಿ. ನೀವು ಹೇಳೋದು ಬರೋಬರ ಐತಿ, ನಾ ತಪ್ಪಂತ ಅನ್ನೋದಿಲ್ಲ,
ಸರ್. ಅವಾಗಾದ್ರೂ ಹಾಕ್ಬೇಕೆ, ಈಗಾದ್ರೂ ಹಾಕ್ಬೇಕಲ್ರಿ, ಯಾವಾಗಾದ್ರೂ ಹಾಕ್ಬೇಕು.
ಒಪ್ಪುವಂತದ. ಆದ್ರೆ ಏನಾಕೈತೆ ಅಂದ್ರೆ ದೈವಕ್ಕೆ ವಿರೋಧ ಆಕೈತಿ, ಅಷ್ಟಕ್ಕಾಗಿ.
ಹಾ, ಯಾಕಪ್ಪ ಅಂತ ಕೇಳಿದ್ರ ಪ್ರಶ್ನೆನ ಎರಡು ಬ್ಯಾರೆ ಲಿಸ್ಟ್ ಬಿಟ್ಟು ಎರಡು ಬುಕ್ ಬ್ಯಾರೆ ತೆಗ್ದಿಲ್ಲ. 60 ಲಿಸ್ಟ್ನಾಗ ಇನ್ನ ಎರಡು ಪ್ರಶ್ನೆ ತೆಗ್ದಿಲ್ಲ ನಾ. ಒಟ್ಟ ಈಗ ಎರಡು ಪ್ರಶ್ನೆ ರೆಡಿ ಅದಾವ ನಾನು.
ರೆಡಿ ಇದಾವ್ರಿ.
ಹಾ
60 ಬುಕ್ಕ ಬಿಟ್ಟು ಈಗ ಮಾಡ್ಬೇಡ್ರಿ, ಮುಂದಿನ ಸಂಧಿಗೆ ಮಾಡಕ್ರ ನಾ ಹೇಳ್ತೇನೆ.
ಸರ್, ಯಾವಾಗಾದ್ರೂ ಮಾಡೋದು ಈಗ ರೆಡಿ ಇಲ್ಲ, ಮತ್ತೆ ಅರ್ಧ ಗಂಟೆ ಕೂತ್ ಪ್ರಶ್ನೆ ತೆಗಿಬೇಕಾಗ್ತದ್ರಿ. ಒಟ್ಟು ಪ್ರಶ್ನೆ ರೆಡಿ ಅವ ನಮ್ಮವ್ರಿ.
ಪ್ರಶ್ನೆ ರೆಡಿ ಇದಾವ್ರಿ, ಒಂದ್ ಅದ್ರಾಗಿಂದ ಒಂದ್ ಅದ್ರಾಗಿಂದ ನಿಮ್ಗೆ ಹೇಳಿನಿಲ್ರಿ ನಾನ.
ಹೇಳಿದ್ರಲ್ಲಿ ಹೇಳ್ದಂಗೆ ಮಾಡಿದೇವಿಲ್ರಿ ನೀವು.
ಹೇಳಿದಂಗ ಮಾಡ್ರಿ. ಈಗ ಏನ್ ಮಾಡೋದು ಮತ್ತೆ? ಈಗ ಮುಂದಿನ ಹಿಂದೆ ಹಿಂದಿನ ಮುಂದೆ ಆಕೈತಿ ನೋಡಿ ಸರ್.
ಹೇಳ್ದಂಗೆ ಮಾಡೋದಕ್ಕೆ ಈ ಸದ್ದ ರೂಲ್ಸ್ ಅದೊಂಥರ ಅದೊಂದ್ಸಲ ಮಾಡ್ಬೇಕು ಸರ್. ನಿಮ್ಮ ರೂಲ್ಸ್ ಹೇಳ್ರಿ, ಹ್ಯಾಂಗ ಹೇಳ್ರಿ.
ಒಂದ್ ಮಿನಿಟ್ ರೀ, ನಿಮ್ಮದು ಮುಗಿತೀನಿ, ಅವ್ರನ್ನ ಕೇಳೋನು. ಯಾಕಂದ್ರೆ ನೀವು ಇಬ್ರು ಇಲ್ಲಿ ಸ್ಟೇಜ್ ಮೇಲೆ ಅದ್ರಿ, ಇಬ್ರು ಹಂಗ ಒಪ್ಕೋತಿರ್ಲಿ, ಹಂಗ ನಡೀರಿ.
ನಾವು ಅವ್ರದ್ದು ಒಪ್ಪಲ್ಲ ಸರ್, ನೀವು ಹ್ಯಾಂಗ ನಿಮ್ ಕೂಡ ಬಾದ ನಮ್ಮದು.
ಈಗ ನೋಡ್ರಿ, ನಾವು ನೀವು ಕಮಿಟಿ ಅವ್ರು ಹೆಂಗ್ ಹೇಳಿರ್ಲ ಆ ಪ್ರಕಾರ 60 ಬುಕ್ದಾಗ ಮೊದಲು ಇರ್ತದಂದ್ರೆ ಅದು ಬಿಟ್ಟು 3 ಪ್ರಶ್ನೆಗಳನ್ನು ಕೇಳ್ರಂದ್ರಿ. ಎರಡಿಗೆ 60 ಬುಕ್ದಾಗ ಕೇಳಿದ್ವು, ಇನ್ನೊಂದು ಪ್ರಶ್ನೆ ಉಳಿದ ಅದನ್ನ ತಕೊಂಡು ಬಂದೀವಿ. ಈಗ ನಾನು ಒಂದ 60 ಬುಕ್ ಹೆಸರು ಕೇಳವ, ಒಂದು ಇನ್ನೊಂದು ಬೇರೆ ಹಾಲು ಮತ್ತೆ ಹೆಸರು ಇರ್ತಕ್ಕಂಥ ಎರಡು ಪ್ರಶ್ನೆ ಮಾಡವ. ನೀವು ಹೇಳಿದ ಪ್ರಕಾರ ನಾ ಕೇಳವ, ಅವರು ಅದೇ ಪ್ರಕಾರ ಕೇಳಬೇಕು.
ಮತ್ತೀಗ ಅವ್ ಹಿಂಗ ನೀವು ಹಿಂಗನಾರ, ಅದಕ್ಕೆ ಬೇಡ. ನಾ ಹೆಂಗ್ ಹೇಳಿಲ್ಲ ಹಂಗ ಪ್ರಶ್ನೆ ಮಾಡ್ರಿ. ಒಂದ್ ಅದನ್ನ ಮಾಡ್ರಿ, ಒಂದ್ ಅದನ್ನ ಮಾಡ್ರಿ. ನೀವು ಮಾಡಿ ವಾದ ಮಾಡೋದು ಬೇಡ, ಯಾಕಂತಂದ್ರೆ ದೈವಕ್ಕೆ ಬೇಡ.
ಹಾ, ಈಗ ಅವ್ರು ಕೇಳ್ತಕ್ಕಂಥ ಪ್ರಶ್ನೆ ಬುಕ್ಕ ಕೊಡ್ಬೇಕ್ರಿ.
ಆಯ್ತಾಯ್ತು,
ಅವ್ರು ಹಾ ಆಯ್ತು.
ತೊಂಬ ಇದೇ ಸವಾಲ್ ಬುಕ್. ಹಾ.
ಸರ್ ಸರ್ ಈಗ ಎರಡು ಸರ್ ಇಲ್ಲಿ.
ಅದ್ರಾಗ ಇರ್ತಾರೆ, ಅಲ್ಲೇ ಮಜಾ ಇರ್ತೈತಿ.
ಸರ್, ಈಗ ಪ್ರಶ್ನೆ ಮಾಡೋದಿಲ್ರಿ ಈಗ? ಸರ್, ಪ್ರಶ್ನೆ ಸ್ವಲ್ಪ ಲೇಟ್ ಆಗ್ತದೆ ಪ್ರಶ್ನೆ ಹ್ಯಾಂಗ ಮಾಡಕ್. ಸರ್, ಇಲ್ಲಿ ಕೇಳ್ರಿ, ಈಗ ಇದ್ದಿದ್ದು ಮಾಡಮ್ರಿ ಸರ್. ಈ ಕಾರ್ಯಕ್ರಮ ಕೊಳ ಮಾಡ್ತದೆ, ಇಲ್ಲಿ ಕೇಳ್ರಿ, ಕಾರ್ಯಕ್ರಮ ಕೊಳ ಮಾಡ್ತದೆ, ಕಾರ್ಯಕ್ರಮ ನಿಂದ್ರೋದು ಬೇಡ. ಈಗ ಇದ್ದಿದ್ದು ಪ್ರಶ್ನೆ ಮಾಡಮ್ರಿ. ಅವ್ರಿಗೆ ಎರಡು ಪ್ರಶ್ನೆ ಮಾಡ್ತಾರೆ ಮಾಡಿ. ಈಗ ಏನ್ ಮಾಡಮ್ರಿ, ಈ ಒಂದೇ ಸಂದ ಒಂದ್ ಸಂದಿನೊಳಗೆ ಅವ್ರು ಮುಗಿಯೋದ್ರಾಗೆ ಎಲ್ಲ ಕ್ಲೋಸ್ ಆಗ್ಬೇಕ್ರಿ. ಸರ್, ಇಲ್ಲಿ ಕೇಳ್ರಿ, ಎರಡೆರಡು ಸಂದ ಮುಗಿದ ಕೂಡಲೇ ಎರಡೆರಡು ಸಂದ ಅಂದ್ರೆ ಇಲ್ಲಿ ಹತ್ತು ಹತ್ತು ಸಂದ ಆಡ್ಬೇಕಾಗ್ತದ್ರಿ ನಾವು.
ಹಲೋ, ನೋಡ್ರಿ, ಈಗ ನೀವ್ ಹಂಗನ್ನವ್ರ ಅವ್ರು ಹಂಗನ್ನವ್ರ.
ಸರ್, ಹಂಗಲ್ರಿ.
ನಾವು ನಿರ್ಣಯ ಏನ್ ಹೇಳಿವ್ರಲ್ಲ ನೋಡ್ರಿ, ಅದ್ರಾಗ ಮೂರ್ ಅದ್ರಾಗ ಮೂರ್ ಹೇಳಿದ್ದೇವ. ಒಂದನೇ ಸಂದಿಗೆ ಇದ್ರಾಗ ಎರಡು ಮಾಡಿ, ಹಿಂದಿಗಡೆ ಅದ್ರಾಗ ಇನ್ನೊಂದು ಅದ್ರಾಗ ಇನ್ನೊಂದು ಕೂಡಿಸ್ರೆ ಹೇಳಿವೋ ಇಲ್ಲ ರೀ?
ಈಗ ನಾವು ಪ್ರಶ್ನೆ ತೆಗಿಬೇಕಾದ್ರೆ ಮಾತ್ರ ಅವ್ರ ಒಂದು ಸಂದ ಮುಗಿತದ್ರಿ.
ಒಪ್ಕೊಳ್ಳೋಣ್ರಿ, ನಾ ಹೇಳಿನೋ ಅಥವಾ ಇಲ್ಲ ನೀವು ಹೇಳ್ರಿ. ನನ್ನ ಕಡೆ ಏನಾರ ಪಾಲ್ಟ್ ಇತ್ತಂದ್ರೆ ನೀವು ಹೇಳ್ರಿ.
ನಿಮ್ಮ ಕಡೆ ಫಾಲ್ಟ್ ಇಲ್ಲ ಸರ್, ಈಗ ರೆಡಿ ಕೇಳತ್ತೇನೆ.
ಮತ್ತೆ ಈಗ ಇದ್ರು ನೀವು ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ ಬರ್ತೈತ್ರಿ? ನಿರ್ಣಯಕ್ಕೆ ನಾ ಡೂಪ್ಲಿಕೇಟ್ ಆಗೋದಾಕತ್ತೆ. ನಾ ಹೆಂಗ್ ಹೇಳಿಲ್ಲ ಹಂಗ ಅದ ಪ್ರಕಾರನ ಕೊಡ್ರಿ. ಈಗ ಅದ್ರಾಗ ಇನ್ನೊಂದು ಅದ್ರಾಗ ಇನ್ನೊಂದು ಈ ಸಂಧಿಗೆ ಮಾಡ್ರಿ. ನೆಕ್ಸ್ಟ್ ನಿಮ್ ಮುಂದಿನ ಸಂಧಿ ಏನ್ ಬರ್ತೈತೆ ಅದ್ರಾಗ ನಾನು ಬುಕ್ಕ 60 ಬಿಟ್ಕೊಂಡು ಬೇರೆ ಅದ್ರಾಗ ಮಾಡ್ರಿ, ಬೇಕಾದ್ರೆ ನೀವು ಅದ್ರಾಗಾರ ಮಾಡ್ರಿ. ಹಾ, ಏಕಾಲಕ ಸವಾಲ್ ಹಾಕೊಂಡು ಏಕಾಲಕ ಮತ್ತೆ ಸಂದ್ ಮುಗಿದ ತಕ್ಷಣ ಮತ್ತೆ ಫೈನಲ್ ಕೊಡೋದು. ಹಾ, ಪ್ರಶ್ನೆ ಕೊಡ್ಬೇಕ್ರಿ. ಅವ್ರು ರೆಡಿ ಇದಾವ ಅಂದ್ಕೂಡ್ಲೆ ನೀವು ಕೊಡ್ಬೇಕ್ರಿ. ಇಬ್ರು ಇಬ್ರು ಇದೇ ಹಂಗ ಓದಿರಲ್ಲ, ಹಂಗೆ ಏಕಾಲಕನ ಕೊಡ್ರಿ. ಹಾ, ನೀವು ಸವಾಲ್ ತಕೋರಿ, ಬುಕ್ಕ ಚೆಕ್ ಮಾಡಕ್ ಬರೋರು ಬರ್ರಿ, ನೀವು ಹಾಡೋರು ಹಾಡ್ರಿ.
ಹಲೋ ಸರ್, ಅವ್ರು.